ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದ ಎರಡು tea time snacks ಮಾಡಿ ತೋರಿಸ್ತಾ ಇದ್ದೇನೆ. 5-6 ಬಟಾಟೆಯನ್ನು ತಗೊಂಡಿದ್ದೇನೆ ನೋಡಿ. ಬಟಾಟೆಯ ಸಿಪ್ಪೆಯನ್ನು ತೆಗೆದು ಅದನ್ನು ನೀರಿನಲ್ಲಿ ಹಾಕಿಡಬೇಕು. ಅದರಲ್ಲಿರುವ ಸ್ಟಾರ್ಚ್ ಎಲ್ಲ ಹೋಗಬೇಕು ನೋಡಿ. ಬೇಕರಿ ತಿಂಡಿಯನ್ನು ತರುವ ಬದಲು ನಾವು ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ತಿಂಡಿಯನ್ನು ಮಾಡಿಕೊಳ್ಬೋದು ನೋಡಿ. ಮತ್ತು ನಮಗೆ ಬೇಕಾದ ಎಣ್ಣೆಯಲ್ಲಿ ಕೂಡ ನಾವು ಫ್ರೈ ಮಾಡಿ ತಗೊಳ್ಳಿಕ್ಕಾಗ್ತದೆ. ಈಗ ಈ ಎಲ್ಲ ಬಟಾಟೆಗಳ ಸಿಪ್ಪೆ ತೆಗೆದು ನಾನು ನೀರಿನಲ್ಲಿ ಹಾಕಿಡ್ತೇನೆ. ಬಟಾಟೆಯಲ್ಲಿ ತುಂಬಾ ಸ್ಟಾರ್ಚ್ ಇರ್ತದೆ, ಹಾಗಾಗಿ ಅದನ್ನು ಸಿಪ್ಪೆ ತೆಗೆದ ತಕ್ಷಣ ನೀರಿನಲ್ಲಿ ಹಾಕಿಡಬೇಕು ನೋಡಿ. ಈಗ ಎಲ್ಲ ಬಟಾಟೆಯ ಸಿಪ್ಪೆ ತೆಗೆದು ನೀರಿನಲ್ಲಿ ಹಾಕಿಡ್ತೇನೆ ನೋಡಿ. ಈಗ ಎಲ್ಲ ಬಟಾಟೆಯನ್ನು ಸಿಪ್ಪೆ ತೆಗೆದು ನೀರಿನಲ್ಲಿ ಹಾಕಿದ್ದೇನೆ. ಈಗ ಇದನ್ನು ತುರಿದುಕೊಳ್ಬೇಕು. ಈ ಥರ ಅಡ್ಡಕ್ಕೆ ತುರಿಯದೆ ಉದ್ದಕ್ಕೆ ತುರಿದುಕೊಳ್ಳಿ ನೋಡಿ. ಈ ಥರ ಉದ್ದಕ್ಕೆ ತುರಿದುಕೊಳ್ಬೇಕು. ಈಗ ಇದನ್ನು ತುರಿದ ತಕ್ಷಣ ನೀರಿನಲ್ಲಿ ಹಾಕಿಡಬೇಕು ನೋಡಿ. ನೀರಿನಲ್ಲಿ ಹಾಕಿದ ತಕ್ಷಣ ನೋಡಿ ನೀರಿನ ಕಲರ್ ಕೂಡ ಯಾವ ಥರ ಚೇಂಜ್ ಆಗ್ತದೆ ಉಂಟು ನೋಡಿ. 3-4 ಸಲ ತೊಳಿಬೇಕು, ಅದರಲ್ಲಿದ್ದ ಸ್ಟಾರ್ಚ್ ಎಲ್ಲ ಹೋಗಬೇಕು ನೋಡಿ. ನೋಡಿ, ಈಗ ನಾನು 3-4 ಸಲ ಇದನ್ನು ಚೆನ್ನಾಗಿ ತೊಳೆದು ತರ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. 2-3 ಸಲ ತೊಳೆದು ನೋಡಿ, ಬೇರೆ ನೀರು ಹಾಕಿ ಇಟ್ಟಿದ್ದೇನೆ. ಇದನ್ನೊಂದು 5ರಿಂದ 10 ನಿಮಿಷ ಹಾಗೆ ನೀರಿನಲ್ಲಿ ಬಿಡಬೇಕು. ಈಗ 10 ನಿಮಿಷ ಹಾಗೆ ನೀರಿನಲ್ಲಿ ಇಡ್ತೇನೆ ನೋಡಿ. 10 ನಿಮಿಷ ಆದಮೇಲೆ ನೋಡಿ ನೀರು ಎಷ್ಟು ಚೆನ್ನಾಗಿ ಕ್ಲೀನ್ ಉಂಟು ನೋಡಿ. ಇದರಲ್ಲಿದ್ದ ಸ್ಟಾರ್ಚ್ ಎಲ್ಲ ಹೋಗಿದೆ. ಈಗ ಇದನ್ನು ಒಂದು ಬಟ್ಟೆಯ ಮೇಲೆ ಸ್ವಲ್ಪ ಹೊತ್ತು ಹರಡಿ ಇಡಬೇಕು. ಇದರಲ್ಲಿದ್ದ ನೀರಿನಂಶ ಎಲ್ಲ ಹೋಗಬೇಕು ನೋಡಿ. ಫ್ಯಾನ್ ಗಾಳಿಗೆ ಇಟ್ಟರೂ ಆಗ್ತದೆ. ಈಗ ನಾನು ಇದನ್ನೊಂದು ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಒಂದು 5 ನಿಮಿಷ ಹಾಗೆ ಬಿಟ್ಟರೆ ಅದರ ನೀರೆಲ್ಲ ಆರಿ ಡ್ರೈ ಆಗ್ತದೆ ನೋಡಿ. ಆಮೇಲೆ ಇದನ್ನು ಎಣ್ಣೆಯಲ್ಲಿ ಹುರಿಬೇಕಾಗ್ತದೆ. ಈಗ ನೋಡಿ, ಒಂದು 5 ನಿಮಿಷ ಆದಮೇಲೆ ಚೆನ್ನಾಗಿ ಡ್ರೈ ಆಗಿದೆ. ಈಗ ಇದನ್ನು ಹುರಿಬೇಕು. ಈಗ ನಾನು ಒಲೆ ಮೇಲೆ ಬಾಣಲೆ ಇಟ್ಟು ಅದರಲ್ಲಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿಕೊಂಡಿದ್ದೇನೆ ನೋಡಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಚೆನ್ನಾಗಿ ಒಂದು ಸಾರಿ ಎಣ್ಣೆ ಬಿಸಿ ಆದಮೇಲೆ ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿರಬೇಕು. ಈಗ ಇದರಲ್ಲಿ ತುರಿದಂತಹ ಬಟಾಟೆಯನ್ನು ಹಾಕ್ಕೊಳ್ಬೇಕು ನೋಡಿ. ಒಂದು 2 ನಿಮಿಷ ಬಿಟ್ಟು ಅದನ್ನು ಮಗುಚಬೇಕು. ಈಗ 2 ನಿಮಿಷ ಆದಮೇಲೆ ನಾನು ಇದನ್ನು ಮಗುಚುತ್ತಾ ಇದ್ದೇನೆ ನೋಡಿ. ಈ ಥರದ ಮಿಕ್ಸರ್ ನೀವು ಪೇಟೆಯಿಂದ ತರಲಿಕ್ಕೆ ಹೋದರೆ ಅದು ತುಂಬ ಕಾಸ್ಟ್ಲಿ ಇರ್ತದೆ ನೋಡಿ. ಈಗ ಒಂದು 4-5 ಬಟಾಟೆ ಇದ್ದರೆ ಸಾಧಾರಣ ನಿಮಗೊಂದು ಅರ್ಧ ಕೆಜಿ ಆಗುವಷ್ಟು ಮಿಕ್ಸ್ಚರ್ ರೆಡಿ ಮಾಡಲಿಕ್ಕೆ ಆಗ್ತದೆ ನೋಡಿ. ನಾವು ಇದನ್ನು ಮನೆಯಲ್ಲೇ ಮಾಡೋದ್ರಿಂದ ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ. ಎಣ್ಣೆಯಲ್ಲಿ ಗುಳ್ಳೆಗಳು ಬರೋದು ಕಡಿಮೆ ಆಗ್ತಾ ಬಂತು ನೋಡಿ. ಇದು ಕ್ರಿಸ್ಪಿ ಆಗ್ತಾ ಬರ್ತಾ ಉಂಟು. ಬೇಕಿದ್ರೆ ಒಂದು ಬಟಾಟೆ ಪೀಸನ್ನು ತೆಗೆದು ನೀವು ಚೆಕ್ ಮಾಡಿ ನೋಡ್ಬೋದು ನೋಡಿ.
ಎಷ್ಟು ಚೆನ್ನಾಗಿ ತುಂಬಾ ಕ್ರಿಸ್ಪಿಯಾಗಿ ಆಗಿದೆ ನೋಡಿ. ಈಗ ಇದನ್ನು ತೆಗೆದ್ರೆ ಆಯಿತು. ಕ್ರಿಸ್ಪಿಯಾದ ತಕ್ಷಣ ಅದನ್ನು ತೆಗಿಬೇಕು. ಮತ್ತು ಜಾಸ್ತಿ ಹೊತ್ತು ನೀವು ಹಾಗೆ ಎಣ್ಣೆಯಲ್ಲಿ ಬಿಟ್ಟರೆ ಅದರ ಕಲರ್ ಚೇಂಜ್ ಆಗ್ತದೆ ನೋಡಿ. ನೋಡಿ, ಈಗ ನಾನು ಅದನ್ನು ಆ ಕೂಡಲೇ ತೆಗೆದಿದ್ದೇನೆ. ಹಾಗಾಗಿ ಇದರ ಕಲರ್ ನೋಡಿ ಚೆನ್ನಾಗಿ ಬೆಳ್ಳಗಾಗಿ ಕಾಣ್ತಾ ಉಂಟು ನೋಡಿ. ಈಗ ಒಂದು ಕಾಲು ಕಪ್ಪಾಗುವಷ್ಟು ನೆಲಕಡಲೆ ಬೀಜವನ್ನು ಎಣ್ಣೆಯಲ್ಲಿ ಹಾಕಿ ಹುರಿದುಕೊಳ್ತಾ ಇದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರಿದು ತಗೊಳ್ಬೇಕು. ನೆಲಗಡಲೆ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಅದನ್ನು ಕೂಡ ತೆಗಿತಾ ಇದ್ದೇನೆ ನೋಡಿ. ನೆಲಗಡಲೆಯನ್ನು ಕೂಡ ಕ್ರಿಸ್ಪಿಯಾಗಿ ಹುರಿದು ತೆಗೆದಿದ್ದೇನೆ. ಈಗ ಒಂದು ಕಡ್ಡಿ ಕರಿಬೇವನ್ನು ಹಾಕಿ ಅದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ಕರಿಬೇವು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹುರಿದುಕೊಳ್ಬೋದು. ನಾನಿಲ್ಲಿ ಒಂದು ಕಡ್ಡಿ ಕರಿಬೇವು ಹಾಕಿದ್ದೇನೆ ನೋಡಿ. ಈಗ ಅದು ಕೂಡ ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಹಿಡಿದ್ರೆ ಸಾಕು, ಚೆನ್ನಾಗಿ ಕ್ರಿಸ್ಪಿ ಆಗ್ತದೆ ಅದು. ಈಗ ಒಂದು ಸ್ವಲ್ಪ ಒಣ ಕೊಬ್ಬರಿಯನ್ನು ಸಣ್ಣಗೆ ತುಂಡು ಮಾಡಿ ಹಾಕ್ಕೊಂಡು ಹುರಿದುಕೊಳ್ತಾ ಇದ್ದೇನೆ ನೋಡಿ. ಒಣ ಕೊಬ್ಬರಿ ಹಾಕಿದರೆ ಮಿಕ್ಸರಿಗೆ ರುಚಿ ಚೆನ್ನಾಗಿರ್ತದೆ. ಈಗ ಕೊಬ್ಬರಿ ತುಂಡುಗಳನ್ನು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರಿದು ತಗೊಂಡಿದ್ದೇನೆ. ಈಗ ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಗೋಡಂಬಿ ಜಾಸ್ತಿ ಹಾಕಿದಷ್ಟು ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ. ಗೋಡಂಬಿಯನ್ನು ಹುರಿದೇ ಹಾಕಬೇಕಾಗಿಲ್ಲ, ಹುರಿಯದೆ ಕೂಡ ಹಾಗೆ ನೀವು ಹಾಕ್ಕೊಳ್ಬೋದು. ಈಗ ಬಟಾಟೆಯನ್ನೆಲ್ಲ ಹುರಿದು ತಂದಿದ್ದೇನೆ ನೋಡಿ. ಎಲ್ಲ ಪದಾರ್ಥಗಳನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ರುಚಿಯಾದ ಬಟಾಟೆ ಮಿಕ್ಸ್ಚರ್ ರೆಡಿ ಆಗ್ತದೆ ನೋಡಿ. ಇದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನಿಮಗೆ ತೋರಿಸ್ತೇನೆ. ಈಗ ನಾವು ಯಾವುದನ್ನೆಲ್ಲ ಹುರಿದುಕೊಂಡಿದ್ದೇವೆ ನೋಡಿ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಅದರ ಜೊತೆಯಲ್ಲಿ ಸ್ವಲ್ಪ ಒಣ ದ್ರಾಕ್ಷಿ ಹಾಕ್ಕೊಳ್ಬೇಕು ನೋಡಿ. ಒಣ ದ್ರಾಕ್ಷಿ ಹಾಕೋದ್ರಿಂದ ಮಿಕ್ಸರಿಗೆ ರುಚಿ ಚೆನ್ನಾಗಿ ಬರ್ತದೆ ಮತ್ತು ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗ್ತದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಚಮಚ ಸಕ್ಕರೆ ಪುಡಿಯನ್ನು ಕೂಡ ಹಾಕ್ಕೊಳ್ಬೇಕು. ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು ನೋಡಿ. ರುಚಿಯಾದ ಬಟಾಟೆ ಮಿಕ್ಸ್ಚರ್ ರೆಡಿ ಆಗ್ತದೆ. ನಾವು ಮನೆಯಲ್ಲೇ ಇದು ಮಾಡೋದ್ರಿಂದ ರುಚಿ ತುಂಬಾ ಚೆನ್ನಾಗಿರ್ತದೆ ನೋಡಿ. ನೀವು ಒಂದು ಸಾರಿ ಮಾಡಿ ನೋಡಿ. ಈಗ ನೋಡಿ, ನಾನು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ನೋಡಿ, ರುಚಿಯಾದ ಬಟಾಟೆ ಮಿಕ್ಸರ್ ರೆಡಿ ಆಗಿದೆ ನೋಡಿ. ಈಗ ಇದನ್ನೊಂದು ಗಾಳಿ ಆಡದ ಡಬ್ಬದಲ್ಲಿ ಹಾಕಿಟ್ರೆ ನಿಮಗೆ ಬೇಕಾದಾಗ ತೆಗೆದು ತಿನ್ಲಿಕ್ಕಾಗ್ತದೆ ನೋಡಿ. ಎರಡನೇ ರೆಸಿಪಿ ಗೆಣಸಿನ ಚಿಪ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅದಕ್ಕೆ ಇಲ್ಲಿ ನೋಡಿ ಗೆಣಸನ್ನು ತಗೊಂಡಿದ್ದೇನೆ. ಈಗ ಗೆಣಸಿನ ಸಿಪ್ಪೆಯನ್ನು ತೆಗೆದು ನೀರಿನಲ್ಲಿ ಹಾಕಿಡಬೇಕು. ಸಿಪ್ಪೆ ತೆಗೆದ ತಕ್ಷಣ ನೀರಿನಲ್ಲಿ ಹಾಕಿಡಬೇಕು. ಗೆಣಸು ನೀರಿನಲ್ಲಿ ಹಾಕದಿದ್ರೆ ಅದರ ಕಲರ್ ಸ್ವಲ್ಪ ಬ್ರೌನ್ ಆಗ್ತದೆ ನೋಡಿ. ನೋಡಿ, ಹೀಗೆ ಚಂದ ಮಾಡಿ ಅದರ ಸಿಪ್ಪೆ ತೆಗೆದುಕೊಳ್ಬೇಕು ನೋಡಿ.
ಹಾಗೆ ಸಿಪ್ಪೆ ತೆಗೆದ ತಕ್ಷಣ ನೀರಿನಲ್ಲಿ ಹಾಕಬೇಕು. ಈಗ ನಾನು ಎಲ್ಲ ಗೆಣಸನ್ನು ಕೂಡ ಸಿಪ್ಪೆ ತೆಗೆದು ನೀರಿನಲ್ಲಿ ಹಾಕಿದ್ದೇನೆ. ಈಗ ಇದನ್ನು ಕಟ್ ಮಾಡಿ ತಗೊಳ್ಬೇಕು ನೋಡಿ. ಆದಷ್ಟು ತೆಳ್ಳಗೆ ಕಟ್ ಮಾಡಬೇಕು, ಹಾಗಿದ್ರೆ ಚಿಪ್ಸು ಕೂಡ ಚೆನ್ನಾಗಿ ಆಗ್ತದೆ ನೋಡಿ. ನಾನಿಲ್ಲಿ ತೆಳ್ಳಗೆ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ. ಈಗ ಇದನ್ನೊಂದು 10 ನಿಮಿಷ ಹಾಗೆ ನೀರಿನಲ್ಲಿ ಬಿಡಬೇಕು. ಈ ಗೆಣಸಿನಲ್ಲಿ ಕೂಡ ಸ್ಟಾರ್ಚ್ ತುಂಬಾನೇ ಇರ್ತದೆ ನೋಡಿ, ಅದೆಲ್ಲ ಹೋದ್ಮೇಲೆ ಅದು ಚಿಪ್ಸ್ ಬೆಳ್ಳಗಾಗಿ ಆಗ್ತದೆ. ಈಗ ನಾನೊಂದು 10 ನಿಮಿಷ ಅದನ್ನು ನೀರಿನಲ್ಲಿ ಹಾಗೆ ಬಿಟ್ಟಿದ್ದೇನೆ ನೋಡಿ. ಗೆಣಸಿನಲ್ಲಿರುವ ಸ್ಟಾರ್ಚ್ ಎಲ್ಲ ಹೋಗಿದೆ. ಈಗ ಇದನ್ನು ಕೂಡ ಹಾಗೆ ಒಂದು ಕಾಟನ್ ಬಟ್ಟೆಯ ಮೇಲೆ ಸ್ವಲ್ಪ ಹೊತ್ತು ಒಣಗಿಸಬೇಕು. ಫ್ಯಾನ್ ಗಾಳಿಗೆ ಹಾಕಿದ್ರೂ ಆಗ್ತದೆ ನೋಡಿ. ಈಗ ಇದರಲ್ಲಿದ್ದ ನೀರಿನ ಅಂಶವನ್ನು ಸ್ವಲ್ಪ ಒರೆಸಿ ತೆಗೆದ್ರೂ ಆಗ್ತದೆ. ಕಾಟನ್ ಬಟ್ಟೆನಿಂದ ಒರೆಸಿ ತೆಗೆದಿದೆ ನೋಡಿ, ನೀರಿನ ಅಂಶ ಎಲ್ಲ ಈಗ ಹೋಗಿದೆ. ಒಂದು ಪ್ಲೇಟಲ್ಲಿ ತೆಗೆದು ಈಗ ಇದನ್ನು ಹುರಿದುಕೊಳ್ಳುವ. ನೋಡಿ, ಒಲೆ ಮೇಲೆ ಎಣ್ಣೆಯನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಚೆನ್ನಾಗಿ ಒಂದ್ಸಾರಿ ಎಣ್ಣೆ ಬಿಸಿ ಆದ್ಮೇಲೆ ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿರಬೇಕು. ಒಂದು ಚಿಪ್ಸ್ ಹಾಕಿ ನೋಡುವಾಗ ನೋಡಿ, ಆ ತಕ್ಷಣ ಮೇಲೆ ಬಂದ್ರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಈಗ ಗೆಣಸನ್ನು ಹಾಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು, ಮಗುಚಬಾರದು. 2 ನಿಮಿಷ ಆದ್ಮೇಲೆ ಮಗುಚಬೇಕು ನೋಡಿ. ಹಾಕಿದ ತಕ್ಷಣ ಮಗುಚಬಾರ್ದು ನೋಡಿ. ಈಗ ಮಗುಚಿದ್ದೇನೆ. ಇದರಲ್ಲಿ ಗುಳ್ಳೆಗಳೆಲ್ಲ ಬರುದು ಕಡಿಮೆ ಆಗ್ತಾ ಬಂತು ನೋಡಿ. ಈಗ ಇದು ಕ್ರಿಸ್ಪಿ ಆಗ್ತಾ ಬಂದಿದೆ. ಈಗ ಇದಕ್ಕೆ ನಾನು 1 ಚಮಚ ಉಪ್ಪು ನೀರನ್ನು ಹಾಕೊಳ್ತಾ ಇದ್ದೇನೆ. 1/4 ಕಪ್ ನೀರನ್ನು ತಗೊಂಡು ಅದರಲ್ಲಿ 2 ಚಮಚ ಉಪ್ಪನ್ನು ಹಾಕೊಂಡು ಉಪ್ಪನ್ನು ಚೆನ್ನಾಗಿ ಕರಗಿಸಿಕೊಳ್ಬೇಕು ನೋಡಿ. ಅದೇ 1 ಚಮಚ ಉಪ್ಪು ನೀರು ಹಾಕಿದ್ರೆ ಸಾಕಾಗ್ತದೆ. ಇಲ್ಲ ಇದ್ರೆ ನೀವು ಆ ಚಿಪ್ಸ್ ತೆಗೆದು ಆಮೇಲೆ ಉಪ್ಪು ಹಾಕಿದ್ರೂ ಆಗ್ತದೆ. ನಾನಿಲ್ಲಿ ಎಣ್ಣೆಯಲ್ಲೇ 1 ಚಮಚ ಉಪ್ಪು ನೀರನ್ನು ಹಾಕೊಂಡು ಚೆನ್ನಾಗಿ ಚಿಪ್ಸನ್ನು ಮಗುಚುತ್ತಾ ಇದ್ದೇನೆ ನೋಡಿ. ಅದಕ್ಕೆ ಹಾಗೆ ಹಾಕೋದ್ರಿಂದ ಚಿಪ್ಸ್ ಚೆನ್ನಾಗಿ ಉಪ್ಪು ಹೀರಿಕೊಳ್ತದೆ ನೋಡಿ. ಈಗ ಇದನ್ನು ತೆಗೆಯುವ. ಇದರಲ್ಲಿ ಗುಳ್ಳೆ ಬರುವುದೆಲ್ಲ ಕಡಿಮೆ ಆಗಿದೆ ನೋಡಿ. ಒಂದು ಚಿಪ್ಸ್ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ, ಚೆನ್ನಾಗಿ ಕ್ರಿಸ್ಪಿ ಆಗಿದೆ ನೋಡಿ. ಈಗ ಚಿಪ್ಸ್ ತೆಗಿತಾ ಇದ್ದೇನೆ. ಇದಕ್ಕೆ ಈ ಚಿಪ್ಸಿಗೆ ಬೇಕಿದ್ರೆ ನೀವು ಮೆಣಸಿನ ಹುಡಿ ಮತ್ತೆ ಚಾಟ್ ಮಸಾಲ ಎಲ್ಲ ಬೇಕಿದ್ರೆ ಹಾಕೊಳ್ಬೋದು.
ಪೇಟೆಯಲ್ಲಿ ಸಿಗುವ ಚಿಪ್ಸ್ ಥರನೇ ರುಚಿಯಾಗಿ ಆಗ್ತದೆ ನೋಡಿ. ನೋಡಿ, ಈಗ ನಮ್ಮ ರುಚಿಯಾದ ಗೆಣಸಿನ ಚಿಪ್ಸ್ ಕೂಡ ರೆಡಿಯಾಗಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಆಗಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ. ಈ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.